ಸ್ವಾತಂತ್ರ್ಯ ಹೋರಾಟದ ಅನನ್ಯ ಅಧ್ಯಾಯವನ್ನು ಒಳಗೊಂಡ “ಗುಪ್ತಗಾಮೀ ರಾಷ್ಟ್ರಪ್ರೇಮಿ” ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮವು ನವೆಂಬರ್ ಹದಿನೈದರಂದು ಸಂಜೆ ಐದು ಗಂಟೆಗೆ ಕುಮಟಾದ ಮಹಾಲಸಾ ಕಲಾಕ್ಷೇತ್ರ, ಮೂರುಕಟ್ಟೆಯಲ್ಲಿ ನಡೆಯಲಿದೆ. ಈ ಕೃತಿ ಕುಮಟಾದ ನಾಮಾಂಕಿತ ಮಾದೇ ಕಾಮತ್ ಕುಟುಂಬದ ದಿವಂಗತ ಗೋವಿಂದ ಮಂಜುನಾಥ ಕಾಮತ್ ಅವರ ಕೈಬರಹದಲ್ಲಿದ್ದ ಕನ್ನಡದ ಹಸ್ತಪ್ರತಿಯನ್ನು ಆಧರಿಸಿದೆ. ಹತ್ತೊಂಬತ್ತು ನೂರ ನಲವತ್ತೆರಡು ನಲವತ್ಮೂರರ ಕ್ವಿಟ್ ಇಂಡಿಯಾ ಆಂದೋಲನದ ಸಮಯದಲ್ಲಿ ಕುಮಟಾ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಗುಪ್ತವಾಗಿ ನಡೆದ ಅಜ್ಞಾತ ವೀರರ ಸ್ವಾತಂತ್ರ್ಯ ಹೋರಾಟದ ರೋಚಕ ಘಟನೆಗಳು, ಅನುಭವಗಳು ಮತ್ತು ವೈಯಕ್ತಿಕ ನೆನಪುಗಳ ಸಂಗ್ರಹ ಇದರಲ್ಲಿ ಸೇರಿವೆ. ಈ ಅಮೂಲ್ಯ ಹಸ್ತಪ್ರತಿಯನ್ನು ಸಂಪಾದಿಸಿ ಪ್ರಕಟಿಸಿದವರು ದಿವಂಗತ ಕಾಮತ್ ಅವರ ಪುತ್ರರಾದ ಅರವಿಂದ ಕಾಮತ್ ಮತ್ತು ಅನಿಲ್ ಕಾಮತ್. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಕೃತಿ ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು, ಕುಟುಂಬದ ಪರಂಪರೆಯ ವೀರರ ಆತ್ಮಸ್ಮೃತಿಯನ್ನು ಜೀವಂತವಾಗಿರಿಸುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಂಕೋಲಾದ ಹಿರಿಯ ಲೇಖಕ ಶಾಂತಾರಾಮ ನಾಯಕ್ ಹಿಚ್ಕಡ, ಹೊನ್ನಾವರದ ಹಿರಿಯ ಪತ್ರಕರ್ತ ಜಿಯು ಭಟ್ ಉದಯವಾಣಿ ಹಾಗೂ ಕುಮಟಾದ ಡಾಕ್ಟರ್ ಜಿಎಲ್ ಹೆಗಡೆ ಮತ್ತು ಪುಟ್ಟು ಕುಲಕರ್ಣಿ ಭಾಗವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ದಿನಕರ ಮಾಧವ ಕಾಮತ್, ಅರವಿಂದ ಕಾಮತ್, ಅನಿಲ್ ಕಾಮತ್, ಕಿರಣ್ ಪ್ರಭು ಮೊದಲಾದವರು ಉಪಸ್ಥಿತರಿದ್ದರು. ಈ ಕೃತಿಯ ಲೋಕಾರ್ಪಣೆ ಮೂಲಕ ಕುಮಟಾ ಮಣ್ಣಿನ ಅಜ್ಞಾತ ವೀರರ ಸಾಹಸಗಾಥೆ ಮತ್ತೆ ಓದುಗರ ಮನದಲ್ಲಿ ಜೀವಂತವಾಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ.